ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ ಹಾಗೆ ಇಡೀ ಮನೆ ಕೃಷ್ಣಕಾಂತ್ ಎಲ್ಲರೂ ಕೂಡ ಲಕ್ಷ್ಮಿ ವಿರುದ್ಧ ತಿರುಗಿಬೀಳುವ ಸಮಯ ಬರ್ತಿದ್ದಾಗ ಕೇಸ್ನಲ್ಲಿ ಮಹಾ ಟ್ವಿಸ್ಟಿನ ಜೊತೆಗೆ ಪಾರ್ಥ ಸಾರಥಿ ಕೊಟ್ಟ ಏಟಿಗೆ ಕಾವೇರಿ ಹಾಗೆ ಸೌದಾಮಿನಿ ಇಬ್ಬರು ಕೂಡ ಒಲ್ಲವಿಲ್ಲ ಅಂತ ಒತ್ತಾಡಬೇಕಾಗಿದೆ. ಹಾಗಿದ್ರೆ ಅಂಥದ್ದು ಏನಪ್ಪ ಏನಪ್ಪ ಆಯಿತು ಕೋರ್ಟಲ್ಲಿ? ಎಲ್ಲವೂ ಕೂಡ ಕಾವೇರಿ ವಿರುದ್ಧನೇ ನಡೆದು ಹೋಯ್ತಾ ಅಥವಾ ಲಕ್ಷ್ಮಿ ಸಿಕ್ಕಿ ಬೀಳ್ಬೇಕಾಯ್ತಾ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಕೇಸನ್ನ ರಿಓಪನ್ ಮಾಡಿಸ್ತಾರೆ. ಕೇಸನ್ನ ರಿಓಪನ್ ಮಾಡಿಸದೆ ಇಲ್ಲಿ ತಾನು ಬಚಾವಾಗೋದಕ್ಕೆ ಏನೆಲ್ಲ ಪಾಯಿಂಟ್ಸ್ ಬೇಕು, ಏನೆಲ್ಲ ಸಾಕ್ಷಿಗಳು ಬೇಕು ಎಲ್ಲವನ್ನ ಕೂಡ ಕಲೆ ಮಾಡಿಕೊಂಡೇ ಬಂದಿದ್ದಾರೆ. ಇದರ ನಡುವೆ ಗಿರಿಜಾ ಎಂಟ್ರಿ ಆಗುತ್ತೆ. ಇಲ್ಲಿ ಲಕ್ಷ್ಮಿ ಅಕೌಂಟಿಂದ ಇಪ್ಪತ್ತೈದು ಸಾವಿರ ಟ್ರಾನ್ಸ್ಫರ್ ಆಗಿದೆ. ಆ ಕಾರಣಕ್ಕೋಸ್ಕರನೇ ಆಕೆ ಬಂದು ಸುಳ್ಳು ಸಾಕ್ಷಿ ಹೇಳಿದಾಳೆ. ಕಾವೇರಿ ಅವರ ವಿರುದ್ಧವಾಗಿ ಸಂಚು ನಡೆದಿದೆ ಅನ್ನೋದನ್ನ ಪೋರ್ಟ್ರೇ ಮಾಡೋಕೆ ಟ್ರೈ ಮಾಡ್ತಾರೆ ಸೌದಾಮಿನಿ. ಬಟ್ ಅದು ಹಾಗೇನೆ ಖುಲಾಸೆಗೊಳಿಸ್ಬಿಡ್ತಾರೆ ಪಾರ್ಥ ಸಾರಥಿ. ಅದಕ್ಕೆ ಸರಿಯಾದಂತಹ ಡಾಕ್ಯುಮೆಂಟ್ಸ್ನ ಒದಗಿಸಿ ಯಾವ ಕಾರಣಕ್ಕೋಸ್ಕರ ಒಂದು ಹ್ಯುಮ್ಯಾನಿಟಿ ನೆಲೆಗಟ್ಟಿನಲ್ಲಿ ಇಲ್ಲಿ ಲಕ್ಷ್ಮಿ ಸಹಾಯ ಮಾಡಿದ್ದು ಅನ್ನೋದನ್ನ ಸಾಕ್ಷಿ ಸಮೇತ ಪ್ರೂವ್ ಮಾಡ್ತಾರೆ. ಹಾಗಾಗಿ ಅದು ಕೂಡ ಖುಲಾಸೆ ಆಗುತ್ತೆ. ತದನಂತರ ಇಲ್ಲಿ ಸೌದಾಮಿನಿ ಎತ್ಕೊಳ್ಳೋ ಮಗದೊಂದು ಬಾಣ ಅಂದ್ರೆ ಕೀರ್ತಿ. ಹಾಗಾಗಿ ಕೀರ್ತಿ ಸಾಲಿಡ್ ಒಂದು ಸಾಕ್ಷಿನ ಇಟ್ಕೊಂಡಿದ್ದೆ ಲಕ್ಷ್ಮಿ ಬಂಡವಾಳನ ಬಿಚ್ಚಿಡುವುದಕ್ಕೆ ಮುಂದಾಗ್ತಾರೆ. ಆ ಕಡೆ ಈ ಕಡೆ ಕೀರ್ತಿ ಕಟಕಟ ಮೇಲೆ ಬರಬೇಕಾಗಿದೆ. Because ಇಲ್ಲಿ ಕೀರ್ತಿಗೆ ಏನು ಹೇಳ್ಕೊಟ್ಟಿಲ್ಲ ಅಂದ್ರೆ ಏನೂ ಕೂಡ ಗೊತ್ತಿಲ್ಲ. Because ಆಕೆಗೆ ಬುದ್ಧಿ ಭ್ರಮಣೆ ಆಗಿದೆ. ಇಲ್ಲಿ ಲಕ್ಷ್ಮಿ ಹೇಳ್ಕೊಟ್ಟಿದ್ದಾಳೆ ಅನ್ನೋದನ್ನೇ ಪ್ರೂವ್ ಮಾಡುವುದಕ್ಕೋಸ್ಕರ ಇಲ್ಲಿ ಕಾವೇರಿ ಲಾಯರ್ ಪ್ರಯತ್ನ ಪಡ್ತಿರೋದು. ಹಾಗೆ ಆಗುತ್ತೆ ಕೂಡ. ಮೊದಲಲ್ಲಿ ಇಲ್ಲಿ ಕೀರ್ತಿ ತುಂಬಾ ಚೆನ್ನಾಗಿ ಹೆಸರೇನು ಎಲ್ಲವನ್ನೂ ಕೂಡ ಹೇಳ್ತಾರೆ. ಬಟ್ ಆಕೆ ಡ್ಯಾನ್ಸರ್ ಸಿಂಗರ್ ಅನ್ನೋ ವಿಷಯ ಬಂದಾಗ ಆರ್ಟಿಸ್ಟ್ ಅಂತ ಹೇಳಿದ ತಕ್ಷಣ ಇಲ್ಲಿ ಈಕೆಗೆ ಬುದ್ಧಿ ಭ್ರಮಣೆ ಆಗಿದೆ, ಈಕೆಗೆ ಯಾವುದೂ ಕೂಡ ನೆನಪಿಲ್ಲ. ಆದರೂ ಕೂಡ ಇವಳನ್ನ ಇಟ್ಕೊಂಡು ಲಕ್ಷ್ಮಿ ಪ್ಲಾನ್ ಮಾಡಿದಾಳೆ. ಹೇಳ್ಕೊಟ್ಟು ಎಲ್ಲವನ್ನ ಕೂಡ ಈ ಕಡೆ ಕೀರ್ತಿ ಬಂದು ಹೇಳುವ ಹಾಗೆ ಮಾಡಿ ಇಲ್ಲಿ ಲಕ್ಷ್ಮಿ ಕಾವೇರಿಯವರ ವಿರುದ್ಧ ಷಡ್ಯಂತ್ರನ ರಚಿಸಿದ್ದಾರೆ. ಇಲ್ಲಿ ಕೀರ್ತಿ ಪಾತ್ರಧಾರಿ ಆದ್ರೆ ನಿಜವಾದ ಸೂತ್ರಧಾರಿ ಅಲ್ಲಿ ಕಾವೇರಿ ವಿರುದ್ಧವಾಗಿ ಸಂಚನ್ನ ರೂಪಿಸಿದಂತ ಲಕ್ಷ್ಮಿ ಅಂತ ಹೇಳಿ ಇಲ್ಲಿ ಸೌದಾಮಿನಿ ಹೇಳ್ತಾರೆ. ಈ ಒಂದು ವಿಷಯದಿಂದಾಗಿ ನಿಜವಾಗ್ಲೂ ಕೂಡ ನಾನು ವೈಷ್ಣವ್ ಅವ್ರಿಗೆ ವಿಷಯ ಹೇಳ್ಬಿಡ್ಬೇಕಿತ್ತು, ತಪ್ಪು ಮಾಡ್ಬಿಟ್ನಲ್ಲಪ್ಪ ಅಂತ ಹೇಳಿ ಅನ್ಕೂತಿದ್ದಾಳೆ ಲಕ್ಷ್ಮಿ. ಈ ಕಡೆ ವೈಷ್ಣು ಮತ್ತೆ ಕೃಷ್ಣಕಾಂತ್ ಇಬ್ರು ಕೂಡ ಲಕ್ಷ್ಮಿನೇ ಗುರಾಯಿಸ್ತಿದ್ದಾರೆ. ಏನದಲ್ಲ ಅಂತ ಪ್ರಶ್ನೆ ಮಾಡ್ತಿದ್ರೆ ತಲೆ ತಗ್ಸೋದ್ ಬಿಟ್ರೆ ಇನ್ನೇನೂ ಕೂಡ ಇಲ್ಲ ಲಕ್ಷ್ಮಿಗೆ. ಆ ಕಡೆ ಅಜ್ಜಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ದೇವ್ರ ಹತ್ರ ಮನೇಲಿ ಏನೇನೋ ನಡೀತದೆ, ನನ್ನ ಮಗಳು ಮನೆಗೆ ಬರಬೇಕು ಅಂತ ಕೇಳಿದಾಗ ಏನಮ್ಮ ಮಾತಾಡ್ತಿದ್ರ, ನಿಮ್ಮ ಮಗಳ ಜಾತಕನ ನೋಡಿದ್ರೆ ನಿಮ್ಮ ಮಗಳಿಂದನೇ ಎಲ್ಲ ಸಮಸ್ಯೆ ಆಗ್ತಿರೋದು, ನಿಮ್ಮ ಮಗಳು ಮನೆಗೆ ಬರೋದ್ರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ, ಸಮಸ್ಯೆ ಮತ್ತಷ್ಟು ಬಿಗಡಾಯಿಸುತ್ತೆ, ನೀವು ಏನು ಮಾಡಬೇಕು, ಏನು ನನ್ನ ಸರಿಪಡಿಸ್ಬೋದು ಅದನ್ನು ಸರಿಪಡಿಸಿ, ಅದನ್ನು ಬಿಟ್ಟು ನನ್ನ ಮಗಳನ್ನ ಒಳ್ಳೇದಾಗಬೇಕು, ಹಾಗೆ ಹೀಗೆ ಅನ್ಬೇಡಿ, ಯಾಕಂದರೆ ನಿಮ್ಮ ಮಗಳೇ ಎಲ್ಲವನ್ನ ಕೂಡ ಮಾಡ್ತಿರೋದು. ಇವತ್ತು ನಿಮ್ಮ ಮನೇಲಿ ನೆಮ್ಮದಿ ಇಲ್ಲ ಅಂದ್ರೂ ಕೂಡ ಅದಕ್ಕೆ ಆಕೆನೇ ಕಾರಣ ಅಂತ ಹೇಳ್ಬಿಡ್ತಾರೆ ಪುರೋಹಿತರು. ಇತ್ತ ಕಡೆ ಚಿಂಗಾರಿ ಫೋನನ್ನು ಗಂಗಕ್ಕ ಎತ್ಕೊಂಡಿದ್ದಾರೆ. ಗಂಗಕ್ಕನ ಕೈಯಲ್ಲಿ ಚಿಂಗಾರಿ ಫೋನ್ ಸೇರಿದೆ, ಬಟ್ ಓಪನ್ ಮಾಡೋಕೆ ಆಗ್ತಿಲ್ಲ. ಅಷ್ಟರಲ್ಲಿ ಅಂಕಿತ್ ಬರ್ತಾರೆ. ಏನಿದು ಅಲ್ಲಿ ಸುಬ್ಬಿ ಅವರು ಅವ್ರ ಫೋನನ್ನು ಹುಡುಕ್ತಿದ್ರೆ, ನೀವು ಯಾಕೆ ಈ ಫೋನನ್ನು ಇಟ್ಕೊಂಡು ಬಂದಿದ್ರ ಅಂದಾಗ ಯಾಕೆ ನನಗೆ ಅನುಮಾನ ಇದೆ ಅಂತ ಹೇಳ್ತಾರೆ. ಈ ರೀತಿ ಸುಮ್ಮನೆ ಸುಮ್ಮನೆ ವಿನಾಕಾರಣ ಯಾರ ಮೇಲೂ ಅನುಮಾನ ಪಡಬಾರ್ದು ಅಂದಾಗ ಈಗ ಕಾಲ ಸರಿ ಇಲ್ಲ, ಕೆಲಸದವ್ರ ನೆಪದಲ್ಲಿ ಸೇರಿಕೊಂಡು ಇಡೀ ಮನೆಯೇ ಲೂಟಿ ಮಾಡ್ತಾರೆ, ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕಾಗತ್ತಾ. ನನಗೆ ಕೆಲಸದವ್ರು ಹೇಗೆ ಬಿಹೇವ್ ಮಾಡ್ತಾರೆ ಅಂತ ಗೊತ್ತಿಲ್ವಾ, ಖಂಡಿತ ಆಕೆನ ನೋಡಿದ್ರೆ ನಂಗೆ ಅನುಮಾನ ಬರುತ್ತೆ. ಈ ಒಂದು ಫೋನ್ ನೋಡಿ, ನಿಮ್ಮ ಹತ್ರ ಮತ್ತು ವೈಷ್ಣವಣ್ಣ ಹತ್ರ ನಿಮ್ಮ ಮನೆಯವ್ರ ಹತ್ರ ಮಾತ್ರ ಇಂಥದ್ದು ಫೋನ್ ಇರೋಕೆ ಸಾಧ್ಯ, ನಮ್ಮ ಹತ್ರ ಅವರು ಅಂತ ಇಂಥ ಫೋನ್ ಇದೆಯಾ ಅಂದಮೇಲೆ ಅವಳು ಕೆಲಸದವಳು ಇಂಥ ಫೋನ್ ಇಟ್ಕೊಂಡಿದ್ದಾಳೆ ಅಂದರೆ ಏನಿರಬಹುದು ಅಂತ ಯೋಚನೆ ಮಾಡಿ ಅಂತ ಹೇಳ್ತಿದ್ದಾಳೆ ಗಂಗಕ್ಕ. ಆದರೂ ಕೂಡ ಇಷ್ಟು ಓವರ್ ಆಗಿ ಯೋಚನೆ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಅಂಕಿತ್ ಹೇಳಿದಾಗ ಕೆಲವೊಮ್ಮೆ ಮಾಡಲೇಬೇಕಾಗತ್ತೆ ಅಂಕಿತ್ ಅಣ್ಣ, ಈಗ ಈ ಫೋನ್ ಓಪನ್ ಆಗ್ತಿಲ್ಲ, ಬೇಕಾದ್ರೆ ಏನು ಬೇಕಿದ್ರೂ ಸಿಗ್ಬಹುದು, ಸಿಗ್ಲಿಲ್ಲ ಅಂದರೆ ಬಿಡಿ ನಾನೇ ತಪ್ಪು ತಿಳ್ಕೊಂಡಿದ್ದೆ ಅಂತ ಅನ್ಕೋತೀನಿ. ಒಂದು ಪಕ್ಷ ಏನಾದರೂ ಸುಳಿವು ಸಿಕ್ಕಿದ್ರೆ ಖಂಡಿತ ಅದಕ್ಕೋಸ್ಕರ ನಿಮ್ಮಿಂದ ಆದರೆ ಈ ಫೋನನ್ನು ಓಪನ್ ಮಾಡಿ ನೋಡಿ ಸಾಕ್ಷಿ ಸಿಗ್ಬಹುದು ಅಂತ ಹೇಳಿ ಗಂಗಕ್ಕ ಆ ಒಂದು ಫೋನನ್ನು ಅಂಕಿತ್ ಕೈಗೆ ಒಪ್ಪಿಸ್ತಾರೆ. ತದನಂತರ ಇಲ್ಲಿ ಮ ಸೌದಾಮಿನಿ ನನ್ನ ಹತ್ರ ಮತ್ತೊಂದು ಸಾಕ್ಷಿ ಇದೆ ಅಂತ ಹೇಳಿ ಟಿ ವಿ ಬೇಕು, ವಿಡಿಯೋ ವಿಷುವಲ್ ಸಾಕ್ಷಿ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಟಿ ವಿ ಕೂಡ ಬರತ್ತೆ. ಅಲ್ಲಿ ತಮ್ಮ ಒಂದು ಪೆನ್ ಡ್ರೈವನ್ನು ಕೊಟ್ಟು ಅಲ್ಲಿ ವಿಡಿಯೋ ಪ್ಲೇ ಮಾಡ್ತಾರೆ. ಒಂದು ವಿಡಿಯೋದಲ್ಲಿ ಕೀರ್ತಿ ಬಂದಿದ್ದಾಳೆ, ಅಲ್ಲಿ ಇಂಟರ್ವ್ಯೂ ಆಗಿರತ್ತಲ್ವಾ ಒಂದು ರೆಸ್ಟೋರೆಂಟಲ್ಲಿ, ಅದೇ ಒಂದು ವಿಡಿಯೋ ಇಲ್ಲಿ ಪ್ಲೇ ಆಗ್ತದೆ. ಅಲ್ಲಿ ಕೀರ್ತಿ ನಾನು ಯಾರು, ನನ್ನ ಹೆಸರು ಗೊಂಬೆ ಅಂತ ಅಂತ ಹೇಳ್ತಾರೆ. ನಾನು ಕೀರ್ತಿ ಪಾತ್ರನ ರೋಲ್ ಮಾಡ್ತಿದ್ದೀನಿ, ಅಮ್ಮನಾಗಿ ಮಾತ್ ಮಾಡ್ತಿರೋದು ಕಾರುಣ್ಯ ಆಂಟಿ ಅಂತ ವೈಷ್ಣವ್ ಲಕ್ಷ್ಮಿ. ನಾನು ಆ ಕೀರ್ತಿ ಅನ್ನುವ ಹೆಸರು ನಾಟಕದಲ್ಲಿ ನಾನು ಕೀರ್ತಿ ಪಾತ್ರ ಮಾಡ್ತಿದ್ದೀನಿ. ಜೊತೆಗೆ ಕಾವೇರಿ ವಿಲ್ಲನ್ನ ಕಳಿಸೋ ಸಮಯದಲ್ಲಿ ನನ್ನ ಕಿವಿಯಲ್ಲಿ ಇಯರ್ ಪೋಡ್ಸ್ ಇತ್ತು, ಲಕ್ಷ್ಮಿ ಹೇಗೆ ಹೇಳ್ಕೊಟ್ಲು ಹಾಗೆ ನಾನು ಹೇಳಿದೆ ಅಂತ ಹೇಳಿ ಎಲ್ಲವನ್ನ ಕೂಡ ರಿವೀಲ್ ಮಾಡ್ತಾಳೆ. ಜೊತೆಗೆ ನಾನಲ್ಲಿ ಲಕ್ಷ್ಮಿನ ಕಾಪಾಡಿದೆ, ರಿಟ್ರೀವ್ ಸೆಂಚುರಿಯಿಂದ ಲಕ್ಷ್ಮಿ ನನ್ನನ್ನು ಕರ್ಕೊಂಡು ಬಂದ್ಲು, ಲಚ್ಚಿ ಅವಳು, ನಾನು ಗೊಂಬೆ ಅಂತ ಹೇಳ್ಬಿಡ್ತಾಳೆ. ಇದನ್ನ ನೋಡಿದ ಕೀರ್ತಿಗೆ ತುಂಬ ಖುಷಿ ಆಗ್ಬಿಡುತ್ತೆ, ಇಷ್ಟೊಂದು ಆ್ಯಕ್ಟ್ ಮಾಡಿದ್ದೀನಿ ನಾನು ಅಂತ. ಬಟ್ ಕೋರ್ಟ್ ನಿಶಬ್ದವಾಗಿರುತ್ತೆ, ಲಕ್ಷ್ಮಿ ಹೆದರ್ಕೋತಿರ್ತಾಳೆ. ಅದನ್ನ ನೋಡಿದೆ ತಪ್ಪು ಮಾಡಿಬಿಟ್ನ ನಾನು ಅಂತ ಕೀರ್ತಿ ಅನ್ಕೋತಿದ್ರೆ ಆ ಕಡೆ ಸುಪ್ರೀತಾ ನೋಡು ಸರಿಯಾಗಿ ಕೊಟ್ಲು ಕೈನ, ಏನೆಲ್ಲ ಮಾಡಿದಾಳೆ, ನಿನ್ನ ವಿರುದ್ಧ ಸಿಕ್ಸ್ ಹಾಕೋದಕ್ಕೆ ಇಷ್ಟೆಲ್ಲ ಮಾಡಿರೋದು ಕೀರ್ತಿ ಅಂತ ಕೀರ್ತಿ ಬಗ್ಗೆನೇ ಬ್ಲೇಮ್ ಮಾಡ್ತಿದ್ದಾರೆ ಸುಪ್ರೀತಾ. ಆದ್ರೆ ಇಲ್ಲಿ ಲಕ್ಷ್ಮಿಗೆ ಏನಪ್ಪಾ ಮಾಡೋದು, ಎಲ್ಲ ಕೂಡ ಆಚೆ ಬಂತಲ್ಲ, ಏನ್ ಮಾಡ್ಲಿ, ಮಾಡಿದ ತಪ್ಪಿಗೆ ಇವತ್ತು ತಲೆ ತಗ್ಸಿ ನಿಂತ್ಕೋಬೇಕಾಗಿದೆಯಲ್ಲ ಅಂತ ಅನ್ಕೋತಿದ್ರೆ ಆ ಕಡೆ ಕಾವೇರಿ ಆಗ್ಬೇಕಾಗಿರೋದು ಲಕ್ಷ್ಮಿ ಇದೇ ರೀತಿ ಅಲ್ವಾ ನೀನು ನನ್ನ ಬ್ಲಾಕ್ ಮಾಡಿದ್ದು, ಅವತ್ತು ನಿಂತಲ್ಲೇ ಎಲ್ಲ ಕೂಡ ಪ್ರಳಯ ಆಗ್ಬಿಡ್ಬಾರ್ದ, ಸತ್ ಬಿಡಬಾರ್ದ ಅಂತ ಅನ್ನಿಸ್ತಿತ್ತು, ನಿನಗೆ ಹಾಗೆ ಆಗ್ತಿದೆ ಅಲ್ವಾ, ಆಗ್ಲೇಬೇಕು, ಈ ರೀತಿ ಆಗ್ಲಿ ಅಂತಾನೆ ತಾನೆ ನಿನ್ನ ಕಟ್ಟಿದ್ದ ಮೆಟ್ಲು ಎಲ್ಲವನ್ನ ಕೂಡ ಕೆಡವಿದ್ದಾಯ್ತು, ಇನ್ನು ಹೇಗೆ ಸಾಧ್ಯ ನೀನು, ನಾನು ಹೋಗಿರೋ ಜಾಗಕ್ಕೆ ನೀನು ಹೋಗ್ಬೇಕಾಗತ್ತೆ ಅಂತ ಕಾವೇರಿಯವರು ಮನಸ್ಸಲ್ಲೇ ಖುಷಿಯಿಂದ ಹೇಳ್ಕೊತಿದ್ರೆ ಈ ಕಡೆ ಕೃಷ್ಣಕಾಂತ್ ವೈಷ್ಣವ್ ಇಬ್ರು ಕೂಡ ಏನಿದಲ್ಲ ಲಕ್ಷ್ಮಿ, ಹಾಗಿದ್ರೆ ನೀನು ಕಾವೇರಿ ವಿರುದ್ಧ ಸಂಚು ಮಾಡಿದ್ಯಾ, ಹಾಗಿದ್ರೆ ಅಲ್ಲಿ ಹೇಳಿದ್ ಯಾವುದು ಕೂಡ ಸುಳ್ಳಲ್ವಾ ಅಂತ ಕೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ಗೆ ಎಲ್ಲ ಕೂಡ ನೆನಪಾಗ್ತದೆ, ಹೌದಲ್ವಾ ಕೀರ್ತಿ ಪ್ರತಿ ಬಾರಿ ಕೂಡ ಮಗು ತರನೇ ಬಿಹೇವ್ ಮಾಡ್ತಾ ಇಲ್ವಾ, ಹಾಗಿದ್ರೆ ನಿಜವಾಗ್ಲೂ ಕೀರ್ತಿಗೆಲ್ಲ ಮಕ್ ಮರ್ತೋಗಿದೆ, ಆಕೆ ಒಂದು ಮಗು ಅಷ್ಟೇನೆ.
ಅಂತ ಹೇಳಿ ವೈಷ್ಣವ್ ಕೂಡ ಅನ್ಕೋತಿದ್ದಾನೆ, ಲಕ್ಷ್ಮಿ ವಿರುದ್ಧ ಸಿಡಿದೇಳ್ತಿದ್ದಾನೆ. ಬಟ್ ಇದರ ನಡುವೆ ಕಾರುಣ್ಯ ಅವರು ಎದ್ ನಿಂತ್ಕೋತಾರೆ, ಇದ್ಯಾವುದು ಕೂಡ ನಿಜ ಅಲ್ಲ ಅಂತ ಹೇಳಿ ಕಟಕಟೆ ಮೇಲೆ ಬಂದಿದ್ದ, ಇದ್ಯಾವುದು ಕೂಡ ನಿಜ ಅಲ್ಲ, ಇದೆಲ್ಲವೂ ಕೂಡ ಪಿತೂರಿ ಆಗಿರುವುದು, ನನ್ನ ಮಗಳನ್ನ ಕಿಡ್ನಾಪ್ ಮಾಡಿದ್ದ, ಈ ರೀತಿ ಎಲ್ಲ ಬ್ಲ್ಯಾಕ್ ಮೇಲ್ ಮಾಡಿ ಆಕೆಯನ್ನ ಹೆದರಿಸಿ ಈ ರೀತಿ ವಿಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದಾರೆ, ಇಂಟರ್ವ್ಯೂ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ನಡೆದಿದ್ದು ಏನು ಅನ್ನೋದನ್ನ ಕೂಡ ಹೇಳ್ತಾರೆ. ಅವತ್ತು ತಕ್ಷಣ ಈ ಕಡೆ ಅದನ್ನೆಲ್ಲ ಪ್ರೂವ್ ಮಾಡುವುದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ ಅಂದಾಗ ನನ್ನ ಹತ್ರ ಸಾಕ್ಷಿ ಇದೆ ಅಂತ ಪಾರ್ಥಸಾರಥಿ ಎದ್ದು ನಿಂತ್ಕೋತಾರೆ. ಜೊತೆಗೆ ಇದನ್ನೆಲ್ಲ ಯಾರು ಮಾಡಿದ್ದು ಅಂತ ಜಡ್ಜ್ ಕೇಳೋದಕ್ಕೆ ಇದನ್ನೆಲ್ಲ ಮಾಡಿರೋದೇ ಸೌದಾಮಿನಿ ಮತ್ತೆ ಕಾವೇರಿ ಇಬ್ರು ಕೂಡ ಸೇರ್ಕೊಂಡು, ಇಬ್ರು ಕೂಡ ಕ್ರಿಮಿನಲ್ಸ್, ಇವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಕಾರುಣ್ಯ ಹೇಳ್ತಾರೆ. ನಂತರ ಈ ಕಡೆ ಪಾರ್ಥಸಾರಥಿ ಅವರು ಇದನ್ನ ಪ್ರೂವ್ ಮಾಡಬೇಕು ಅಂದ್ರೆ ನಾನು ಸೌದಾಮಿನಿ ಅವ್ರನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ, ಅವರು ಕಟಕಟೆಗೆ ಬರ್ಬೇಕಾಗತ್ತೆ ಅಂದಾಗ ಸೌದಾಮಿನಿ ಮೊದಲಲ್ಲಿ ಒಪ್ಕೊಳ್ಳೋದಿಲ್ಲ. ಆದ್ರೆ ಇಲ್ಲಿ ಕನ್ವಿನ್ಸ್ ಮಾಡ್ತಾರೆ ಕೋರ್ಟಿನ ಪಾರ್ಥಸಾರಥಿ, ಕೋರ್ಟಿನ ಕಾನೂನಿನ ಮುಂದೆ ಯಾರು ದೊಡ್ಡವರಲ್ಲ ಯಾರು ಚಿಕ್ಕವರಲ್ಲ ಅಂತ ಅಂದಮೇಲೆ ಇದ್ರಲ್ಲಿ ಏನಿದೆ, ಅವರು ಕೂಡ ಬರಬಹುದಲ್ವಾ ಅಂದಾಗ ಹೌದು ಸೌದಾಮಿನಿ ಅವರ, ನೀವು ತಪ್ಪು ಮಾಡಿಲ್ಲ ಅಂದ್ರೆ ಪ್ರೂವ್ ಆಗುತ್ತೆ ಬನ್ನಿ ಅದಕ್ಕೆ ಯಾಕೆ ಅಂದಾಗ ಸೌದಾಮಿನಿ ಬಂದು ನಿಂತ್ಕೋಬೇಕಾಗತ್ತೆ ಇಲ್ಲಿ ಸಾಕ್ಷಿ ಸಮೇತ, ನಿಮ್ಮ ಈವೆಂಟ್ ಮ್ಯಾನೇಜ್ಮೆಂಟ್ ಇದೆ ಅಲ್ವಾ ಅಂತ ಹೇಳಿ ಬಾಯ ಬಿಡಿಸಿದ್ದೆ. ಈ ಕಡೆ ಇವರ ಈವೆಂಟ್ ಮ್ಯಾನೇಜ್ಮೆಂಟ್ ಅವತ್ತು ಕೀರ್ತಿ ಇರ್ತಕ್ಕಂಥ ಇಡೀ ಹೋಟೆಲ್ನ ಖರೀದಿಸಿತ್ತು. ಜೊತೆಗೆ ಒಂದಷ್ಟು ಜನ ಫೇಕ್ ಕಾಲೇಜ್ ಹುಡುಗನ್ನ ಕೂಡ ಇಟ್ಟಿದ್ರು ಕಾಫಿ ಕೆಫೆ ತರ ಮಾಡಿ. ಇದೆಲ್ಲವೂ ಕೂಡ ಪ್ರೀ ಪ್ಲಾನ್ಡ್ ಆಗಿತ್ತು. ಅಲ್ಲಿ ಬ್ಲಾಕ್ ಮಾಡಿ ಬ್ಲಾಕ್ ಮಾಡಿದೆ ಕೀರ್ತಿನ ಹೆದರಿಸಿ ಈ ರೀತಿ ಒಂದು ವಿಡಿಯೋ ಕ್ಲಿಪ್ಪನ್ನು ತಗೊಂಡಿದ್ದಾರೆ ಅಂತ ಹೇಳಿ ಇಲ್ಲಿ ಪಾರ್ಥಸಾರಥಿ ಅದನ್ನ ಕೂಡ ತಳ್ಳ ಹಾಕ್ತಾರೆ. ಫೈನಲಿ ಇಲ್ಲಿ ಕಾವೇರಿಯ ಆ ಒಂದು ಪ್ಲಾನ್ ಕೂಡ ಫ್ಲಾಪ್ ಆಗುತ್ತೆ. ಹೋ ಜೀವ ವಾಪಸ್ ಬಂದಂಗಾಗುತ್ತೆ ಲಕ್ಷ್ಮಿಗೆ. ಆದ್ರೆ ತದನಂತರ ಮಗುದೊಂದು ಕ್ಲಿಪ್, ಅದರಲ್ಲಿ ಕಾವೇರಿಯ ವಿರುದ್ಧವಾಗಿ ಇಲ್ಲಿ ಲಕ್ಷ್ಮಿ ತನ್ನ ಮೇಲೆ ಕೀರ್ತಿ ಆತ್ಮ ಇಲ್ಲದೆ ಇದ್ರು ಆತ್ಮ ಬಂದಿರುವ ಹಾಗೆ ನಾನು ನಟಿಸ್ತಿದ್ದೆ ಅನ್ನೋ ವಿಷಯನ ವೈಷ್ಣವ್ಗೆ ಹೇಳಿದ ವಿಡಿಯೋ ಪ್ರಸಾರವಾಗುತ್ತೆ. ಈ ಒಂದು ವಿಡಿಯೋ ಏನ್ ಟ್ವಿಸ್ಟ್ ಕೊಡಬಹುದು ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ.